ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಅಂಗಡಿ ಒಳಗೆ ಆಮೇಲೆ ಬೇಕ್ರಿಯಾಗ ಸಿಗುವಂಥ kardani ಮನ್ಯಾಗನ ಈಸಿ ಮೆಥಡ್ನೊಳಗೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಮೊದಲಿಗೆ ರೀ ಕಡಲೆ ಹಿಟ್ಟನ್ನು ಜರಡಿ ಹಿಡ್ಕೊಂಡು ಇಟ್ಕೊಂಡೇನಿ ರೀ. ಒಂದು ಸೈಡಿಗೆ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನ ಸೈಡ್ ತೆಗೆದು ಇಟ್ಕೊತೇನೆ ರೀ. ಅದು ತೆಳ್ಳಗೆ ಮಾಡಿ ಅದು ಖಾರ ಬೂಂದಿ ಥರ ಮಾಡ್ಬೇಕು ರೀ. ಒಂದು ಸ್ವಲ್ಪ ಎರಡು ಕಡೆ ಉಪ್ಪು ಹಾಕೋತೀನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ರೀ. ಸ್ವಲ್ಪ ಸ್ವಲ್ಪ ಅರಿಶಿನ ರೀ ಕಲರ್ಗೆ. ನೀವು ಖಾರ ಬೂಂದಿ ಮಾಡ್ತಿರ್ತೀರಲ್ಲ ರೀ, ಅದಕ್ಕೆ ಫುಡ್ ಕಲರ್ ಹಾಕೋಬೋದು ರೀ. ಕೆಂಪು ಕಲರ್ ಆಗ್ತಾವೆ ಖಾರ ಬೂಂದಿ, ಆಮೇಲೆ ಕೆಂಪು ಕಲರ್ ಘಾಟೆ ಆಕ್ಕಾವೆ ರೀ. ನಾನು ಫುಡ್ ಕಲರ್ ಹಾಕತ್ತಿಲ್ಲ ರೀ, ಅರಿಶಿನ ಸ್ವಲ್ಪ ಸ್ವಲ್ಪ ಹಾಕತ್ತೀನಿ ರೀ. ಎರಡೂ ನೀಟಾಗಿ ಕಲಿಸ್ಕೊಂಡ್ರಿ. ನಾವು kardani ಮಾಡ್ತೀವಲ್ಲ ರೀ, ಆ ಹಿಟ್ಟು ಗಟ್ಟಿಯಾಗಿರ್ಬೇಕು ರೀ. ಮತ್ತು ಖಾರ ಬೂಂದಿ ಮಾಡ್ತೀವಲ್ಲ ರೀ, ಆ ಹಿಟ್ಟು ಮೀಡಿಯಮ್ ಇತ್ತು, ಜಾಸ್ತಿ ಅಲ್ಲ ಜಾಸ್ತಿ ಗಟ್ಟಿ ಅಲ್ಲ, ಮೀಡಿಯಮ್ ಇರ್ಬೇಕು ರೀ. ಅಂದ್ರೆ ನಾವು ಒಂದು ಹಾಕಿದ ತಕ್ಷಣ ಅದು ರೌಂಡ್ ರೌಂಡಾಗಿ ಬೀಳ್ತಾ ಇರ್ಬೇಕು ರೀ ಜಾರೊಳಗೆ. ನೋಡಿರಿ, ನೀಟಾಗಿ ಕಲಸ್ಕೋಬೇಕು ರೀ ಇದನ್ನ ಹಿಟ್ಟನ್ನು. ಕಡಲೆ ಹಿಟ್ಟು ಮುಖಕ್ಕೆ ಹಚ್ಚೋದ್ರಿಂದ ರೀ ಮುಖದೊಳಗಿರುವಂತಹ ಮೊಡವೆಗಳು ಕಡಿಮೆ ಆಕ್ಕಾವ್ರಿ. ಆಮೇಲೆ ಕಲೆ ಇರ್ತಾವಲ್ಲ ರೀ, ಮೊಡವೆ ಬಂದು ಹೋದ ನಂತರ ಕಪ್ಪಗೆ ಕಲೆ ಬಿದ್ದಿರ್ತಾವೆ ರೀ ಮುಖಕ್ಕೆ, ಆ ಕಲೆನೂ ಕಡಿಮೆ ಆಕ್ಕಾವ್ರಿ. ಆಮೇಲೆ ಇದನ್ನು ನೈಸರ್ಗಿಕ ಸ್ಕ್ರಬ್ ಅಂತಲೂ ಹೇಳ್ತಾರೆ ರೀ. ಈ ಹಿಟ್ಟನ್ನು ಕಲಿಸಿ ಮುಖಕ್ಕೆ ಹಚ್ಚಿ ಸ್ಕ್ರಬ್ ಮಾಡ್ರೆ ಮುಖದ ಮೇಲಿರುವಂತಹ ಹೇರ ಹೊಕ್ಕಾವ ಅಂಥೇಳಿ ಹೇಳ್ತಾರೆ ರೀ. ಮತ್ತು ಮುಖದ ಮ್ಯಾಲೆ ಬಹಳಷ್ಟು ಬಿಸಿಲಿಗೆ ಕಪ್ಪಾಗಿರ್ತಲ್ಲ ರೀ, ಟ್ಯಾನಿಂಗ್ ಆಗಿರ್ತದೆ, ಅಂಥದ್ದನ್ನು ಕಡಲೆ ಹಿಟ್ಟು ಹೋಗೋ ಹಿಟ್ಟನ್ನ ಮುಖಕ್ಕೆ ಹಚ್ಕೊಂಡು ಸ್ನಾನ ಅದು ಮಾಡ್ತಾರೆ ರೀ. ಅಲ್ಲಿ ಅವ್ರಿಗೆ ಜಾಸ್ತಿ ಪಕ್ಕೆದು ಇರ್ತಿರ್ಕಿಲ್ಲ ರೀ. ಈಗಲೂ ಜಾಸ್ತಿ ಜನ ಇದನ್ನು ಸ್ಕ್ರಬ್ ಮಾಡಾಕದು ಉಪಯೋಗಿಸ್ತಾರೆ ರೀ. ನೋಡಿರಿ, ಈ ರೀತಿ ಮೀಡಿಯಮ್ ಥರ ಮೀಡಿಯಮ್ ಆಗಿರ್ಬೇಕು ರೀ ಹಿಟ್ಟು. ಖಾರ ಬೂಂದಿ ಮಾಡೋದು ಜಾಸ್ತಿ ತೆಳು ಇರಬಾರ್ದು, ಜಾಸ್ತಿ ಗಟ್ಟಿ ಇರಬಾರ್ದು. ನಾ kardani ಮಾಡೋಕೆ ಇದನ್ನು ತೊಗೊಂಡೀನಿ, ರೌಂಡ್ ಸ್ವಲ್ಪ ಸ್ವಲ್ಪ ಹೋಲಿದ್ದಿದ್ದು. ಇದಕ್ಕಿಂತ ಸಣ್ಣ ಇದ್ರೂ ತೊಗೋಬೋದು ರೀ. ಮತ್ತು ಅದು ಖಾರ ಬೂಂದಿ ಮಾಡಾಕ ರೀ, ಖಾರ ಬೂಂದಿ ಮಾಡಾಕ ಜಾರ್ ತೊಗೋತೀನಿ ರೀ ನಾನು. ಚಿಪ್ಸ್ ಮಾಡಾಕ ಚೌಕ್ ಚೌಕ್ ಇರ್ತದಲ್ಲ ರೀ, ಇದನ್ನು ತೊಗೋತೀನಿ ರೀ. ಇದನ್ನು ತೊಗೋತೀನಿ ರೀ. ಪ್ಲೇಟ್ ತೊಗೊಂಡ್ರಿ, ಸಣ್ಣ ಸಣ್ಣ ಹೋಲಿದ್ದಿದ್ದು. ಮತ್ತು ಇದನ್ನು ಮಾಡಾಕ ಚಿಪ್ಸ್ ಥರ ಮಾಡಾಕ ಇದನ್ನು ತೊಗೊಂಡೇನಿ ರೀ. ಫಸ್ಟ್ ಚಿಪ್ಸ್ ಥರ ಉದ್ದಕ್ಕೆ ಒಂದು ಬಿಟ್ಕೊಂಡು ಆಮೇಲೆ ಅದು ಕ್ರಿಸ್ಪಿಯಾಗಿ ಬರ್ಬೇಕು ರೀ. ಕ್ರಿಸ್ಪಿಯಾಗಿ ಬಂದ ನಂತರ ಅದನ್ನ ತೆಗೆದು ಆಮೇಲೆ ಕೈಯಿಂದ ಮುರಿದ್ರೂ ಅವು ಘಾಟೆ ಆಗ್ತಾವೆ ರೀ. ಸಾಕ್ರಿ, ನಾವು ಮಾಡೋ ಕಾರ್ದಾನಿಗೆ ಅಷ್ಟು ಘಾಟೆ ಸಾಕ್ರಿ. ಇನ್ನು ಕಾರ್ದಾನಿಯನ್ನು ಮಾಡ್ಕೋತೀನಿ ರೀ. ಸ್ವಲ್ಪ ಸ್ವಲ್ಪ ಹಾಕ್ರಿ, ಭಾಳಷ್ಟು ಹಾಕಿದ್ರೆ ಗಂಟಾಗೋ ಸಾಧ್ಯತೆ ಇರ್ತದೆ ರೀ. ಸ್ವಲ್ಪ ಸ್ವಲ್ಪ ಹಾಕಿ ಆಗಾದ ನೋಡ್ಕೊತೀರಿ. ಈ ರೀತಿ ಬಂದ್ರೆ ಆತು ರೀ. ಇನ್ನೊಂದು ಸಾರಿ ಹಾಕಿ ತೋರಿಸ್ತೀನಿ ನೋಡಿರಿ.
ನಿಮ್ಮ ಪಾತ್ರೆ ದೊಡ್ಡದಿದ್ರೆ ಜಾಸ್ತಿ ಹಾಕಿರಿ, ಪಾತ್ರೆ ಸಣ್ಣದಿದ್ರೆ ಸ್ವಲ್ಪ ಸ್ವಲ್ಪ ಹಾಕಿ ಮಾಡಿರಿ. ನೀಟ್ ಆ್ಯಂಡ್ ಕ್ಲೀನ್ ಬರ್ತಾವೆ ರೀ. ನೋಡಿರಿ, ಜಾಸ್ತಿ ಕೆಂಪಾಗೋವರೆಗೂ ಮಾಡಬೇಡ್ರಿ, ಹೊತ್ತಾವ್ರಿ ಅವ. ನೋಡಿರಿ, ಈ ರೀತಿ ಬಂದ್ರೆ ಆತು ರೀ kardani. ಆ ಖಾರ ಬೂಂದಿ ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ಎರಡು ಸೈಡು ನೀಟಾಗಿ ಬೇಯಿಸ್ರಿ. ಅಂದ್ರೆ ಒಂದು ಸೈಡ್ ಬೇಯಿಸಂತಲೇ ಇನ್ನೊಂದು ಸೈಡ್ ಹಸಿ ಹಿಟ್ಟು ಉಳಿದಿರ್ತೈತೆ ರೀ. ಖಾರ ಬೂಂದಿ ಈ ಥರ ಜಾರ್ ತೊಗೋರಿ, ನೀವು ಜಾರ್ಲೆ ತೆಗಿತಾರಲ್ಲ ಅದೇ ಥರ ಜಾರ್ ತೊಗೋರಿ. ಹಿಟ್ಟು ಹಾಕಿ ಅದ್ರ ಅಂತ ಹಿಂಗೆ ಸ್ವಲ್ಪ ಹಿಡಿದ್ರೆ ನೋಡಿರಿ ಖಾರ ಬೂಂದಿ ರೆಡಿ ಆತ್ರಿ. ಇವನು ಅಷ್ಟೇ ರೀ, ಆಗಾಗ ಕೈ ಆಡಿಸ್ಕೊಂತಿರಿಲ್ರಿ ಹೊತ್ತಾವ್ರಿ. ಒಂದು ಕಡೆ ಹಸಿ ಉಳಿತಾವ, ಒಂದು ಕಡೆ ಹೊತ್ತಾವ. ಕೈ ಆಡಿಸ್ಕೊಂತಿದ್ರೆ ಹೊತ್ತದಿಲ್ಲ ರೀ. ಕರಿಬೇವು ಹಾಕತ್ತೀನಿ ರೀ. ಇದು ಎಣ್ಣೆಯಾಗ ಸ್ವಲ್ಪ ಶೇಂಗಾ ಕಾಳು ಹಾಕೋಬೇಕು ರೀ. ನೋಡಿರಿ, ನೀಟಾಗಿ ಕಲಿಸ್ಕೊಂಡ್ರೆ kardani ಅಥವಾ ಸೇವ ರೆಡಿ ರೀ. ಫಸ್ಟ್ ನಾವು ಚಿಪ್ಸ್ ಥರ ಮಾಡಿದ್ವಲ್ಲ ರೀ, ಅದನ್ನ ಮುರಿದೆ ನೋಡಿರಿ ಸಣ್ಣ ಸಣ್ಣದಾಗೆ. ಅದಕ್ಕೆ ಫುಡ್ ಕಲರ್ ಹಾಕಿರು ಕೆಂಪು ಕಲರ್ ಬರ್ತಾವೆ ರೀ. ಖಾರ ಬೂಂದಿನೂ ಕೆಂಪು ಕಲರ್ ಬರ್ತಾವೆ ರೀ. ನೋಡಿರಿ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತಷ್ಟು ವೀಡಿಯೋಗಳಿಗೆ ಪ್ರೋತ್ಸಾಹ ನೀಡಿರಿ. ಇದನ್ನು ನಾನು ಫುಡ್ ಕಲರ್ ಹಾಕಿ ಮಾಡಿಲ್ಲ ರೀ. ಫುಡ್ ಕಲರ್ ಹಾಕಿ ಮಾಡಿದ್ದು ಈ ರೀತಿ ಬಂದವ್ರಿ. ಫುಡ್ ಕಲರ್ ಹಾಕ್ದೆ ಅರಿಶಿನ ಹಾಕಿ ಮಾಡಿದ್ದು ಆ ರೀತಿ ಬಂದವ್ರಿ. ಈ ರೀತಿನೂ ಮಾಡಿ ಒಮ್ಮೆ ತೋರಿಸ್ತಂತಂದ್ರೆ ಕಮೆಂಟ್ ಸೆಕ್ಷನ್ದಾಗ ಹೇಳ್ರಿ, ಈ ರೀತಿನೂ ಒಮ್ಮೆ ಮಾಡಿ ತೋರಿಸ್ತೀನಿ ರೀ. ಧನ್ಯವಾದಗಳು ರೀ.